ಅರ್ಬನ್ ಡೆವಲಪ್ಮೆಂಟ್ ಮಂತ್ರಿಗಳು ಅವ್ರು ಯಾರು? ಅವರು ಮೂಲತಃ ಅವ್ರ ಬಿಸ್ನೆಸ್ ಏನಿತ್ತು? ಅವೊಬ್ಬ ರಿಯಲ್ ಎಸ್ಟೇಟ್ ಗಿರಾಕಿ. ಅವನು ತೊಗೊಂಬಂದು ಯಾರಾದರೂ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಮಂತ್ರಿ ಮಾಡ್ತಾರಾ? ಇವತ್ತೇನಾಗೋಯ್ತು, ಪೂರ ಕುಲ್ಗೆಡಿಸ್ಬಿಟ್ಟು ಅವನು ಬಂದು ಇಲ್ಲಿ ಕಡೆಗೆ. ನಮ್ಮ ಸಿದ್ದರಾಮಯ್ಯನವ್ರ ಶಿಷ್ಯ ಅವನು. ಇಲ್ಲಿ ಕಮಿಷನರು ಪಾಪ ಏನಿದ್ರು ನೇರ ಸಂಪರ್ಕ ಮಂತ್ರಿಗೆ, ಅಧ್ಯಕ್ಷನಿಗೆಲ್ಲ ಅವ್ರ ಸಂಪರ್ಕ ಇರುವಂಥದ್ದು. ಸೊ ಹಾಗಾಗಿ ಇವತ್ತು ಯಾಕೆಂತಂದರೆ is A cabinet minister. ನಮ್ಮಲ್ಲಿ ಏನಿದೆ, cabinet minister is the government. ಒಬ್ಬ ಸಂಪುಟ ದರ್ಜೆ ಸಚಿವ ಸರ್ಕಾರ ಅವನು. ಹಾಗಾಗಿ ಸರ್ಕಾರವೇ ಇದನ್ನು ಕುಲುಗೆಡಿಸ್ತಾ ಇದೆ ಅಂತಂದರೆ, ಭ್ರಷ್ಟರಾಗೋಯ್ತು ಅಂತಂದರೆ ಏನು ಹೇಳೋದು? ಅದರಲ್ಲಿ ಇದಕ್ಕೆಲ್ಲ ಆ ಸುರೇಶ ಹೇಳಿದ್ದಕ್ಕೆಲ್ಲ ಸರಿ ಅನ್ನೋ ಮೈಸೂರಿನವರೇ ಮುಖ್ಯಮಂತ್ರಿ. ಛೇ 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 ಛೇ. ನಾನು ಭಾಳ ದಿವಸದಿಂದ ನೋಡ್ತಾನೆ ನಮ್ಮ ಸಿದ್ದರಾಮಯ್ಯನವ್ರನ್ನ. MUDA ದ ಬಗ್ಗೆ ಭಾಳ ಅಭಿಮಾನ ಇಟ್ಕೊಂಡಿದ್ದಂಥವ್ರು ಸಿದ್ದರಾಮಯ್ಯನವರು. MUDA ದ ಬಗ್ಗೆ ಭಾಳಷ್ಟು ರೀತಿಯಲ್ಲಿ ಮಾತು ಕೂಡ ಆಡಿರುವಂಥವ್ರು ಅವರು. ಇವತ್ತು ಅವ್ರ ಶಿಷ್ಯರು ಎಲ್ಲ ಈ ಥರ ಅವರು ಮಾಡಿಕೊಟ್ಟು ಹಾಕ್ತಾ ಇರ್ತಾರೆ. ಮತ್ತು ಇದರಲ್ಲಿ ಸಿಂಡಿಕೇಟ್ ಮಾಡಿಬಿಡ್ತಾರೆ ಅವನು. ಅಧಿಕಾರಿಗಳ ಜೊತೆಗೆ ಒಂದು ಸಿಂಡಿಕೇಟ್ ಇದೆ ಇಲ್ಲಿ. ಆ ಸಿಂಡಿಕೇಟ್ ನಾಯಕ ಯಾರಪ್ಪ ಅಂದ್ರೆ ನಮ್ಮ ಸಿದ್ದರಾಮಯ್ಯನವ್ರ ಮಗ ಡಾಕ್ಟರ್ ಯತೀಂದ್ರ. ಪಾಪ ಅವನು ಬುದ್ಧಿವಂತನೋ, MLC, ಮಂಗನ ಒಂದು ಅರ್ಥ ಆಗಲ್ಲ ರೀ. ಹಾಂ, ಏನಪ್ಪ, ಹಾಂ, ಅವರನ್ನು ಮುಂದಿಟ್ಕೊಂಡು ಈ ದಂಧೆ ಮಾಡುವವರು ಅವ್ರನ್ನ ಮುಂದಿಟ್ಕೊಂಡು ಮಾಡ್ತಾಯಿದ್ದಾರೆ ನೋಡ್ರಿ. ಹಾಂ, ಈ ಕಮಿಷನರ್ ದಿನೇಶ್ಗೆ ಟ್ರಾನ್ಸ್ಫರ್ ಆಗಿತ್ತು. 2 ತಿಂಗಳಿಗೊಂದೊಂದು ಸರಿ ರಿನ್ಯೂವಲ್ ಆಗುತ್ತೆ. ರಿನ್ಯೂವಲ್ಗೆ ಎಷ್ಟೆಷ್ಟು ಕೊಡ್ತಾವ್ರಿ ಇವರು? ವಸೂಲಿ, ಗ್ಯಾಂಗು ಆಯಿತು ಆಯಿತಾ. ಈ ಡಾಕ್ಟರ್ ಯತೀಂದ್ರ ಗ್ಯಾಂಗ್ ಸಂಪೂರ್ಣ ಸಹಕಾರದೊಂದಿಗೆ ಇವರು ದಿನೇಶ ಏನು ಮಾಡಿದರೆ ಅಲ್ಲಿ ಅಧಿಕಾರಿಗಳು ಎಲ್ಲ ಒಟ್ಟಿಗೆ ಸೇರಿಕೊಂಡು ಅಂತ ಅಂದರೆ ಸುಮಾರು 5,000 ಕೋಟಿಗೂ ಮೀರಿದಂಥ ಭ್ರಷ್ಟಾಚಾರ ಅಲ್ಲಿ ನಡೆದೋಗಿದೆ ಅಂತ ಕಡೆಗೆ. ಅದು ಯಾರೆಲ್ಲ ಇದ್ದಾರೆ ಈ ಗ್ಯಾಂಗಲ್ಲಿ? Doctor Yathindra MLC, Harish Gowda MLA, Manjegowda MLC. ಇವು MLC ಅನ್ನೋದಕ್ಕಿಂತ MUDAದಲ್ಲಿ ಅಟೆಂಡ್ರ್ ಇವನು. ಮತ್ತು ಫೈಲ್ ಇಟ್ಕೊಂಡು ಎಲ್ಲ ಕಡೆಗೂ ಸುತ್ತಿರ್ತಾನಲ್ಲಿ.
ಯಾರು ಸರ್?
ಅವು ಮನೆ ಕಳೆದು ಒಳ್ಳೆ, ಏಳೋದು ಒಳ್ಳೆ, ಮುಖ ತೊಳೆಯೋದು ಒಳ್ಳೆ, ನಾಟ ಮಾಡೋದು ಅಲ್ಲೇ.
ಮಂಜೇಗೌಡ.
ಏನು ಥೂ ಮರ್ಯಾದೆ ಇದೆಯೇನು MLC ಒಬ್ಬ ರಾಕೇಶ್ ಪಾಪಣ್ಣ ಹಿನ್ಕಲ್, ಹಿಂದಿನ MUDA ಅಧ್ಯಕ್ಷ ರಾಜೀವ್, ಹಿಂದಿನ MUDA ಕಮಿಷನರ್ ನಟೇಶ್, ಹಿಂದಿನ ಕಮಿಷನರ್ ದಿನೇಶ್, ಹಿಂದಿನ ಅಧ್ಯಕ್ಷ ಮರಿಗೌಡ, ಆಮೇಲೆ ಸುದೀಪ್ ಅಂತ ಮಾಜಿ MLC ಮರಿತಿಬ್ಬೇಗೌಡರು ಶಿಷ್ಯ ಒಬ್ಬ ಇದ್ದಾನೆ,
ಸುದೀಪ ಸರ್, ಸುದೀಪ್,
ಸುದೀಪ್. ಆಮೇಲೆ ಉತ್ತಮ್ ಗೌಡ, ಮೋಹನ್ ಅನ್ನೋ ಬ್ರೋಕರ್ಸ್ಗಳು, ತೇಜಸ್ ಗೌಡ, ಉತ್ತಮ್ ಗೌಡ ಮತ್ತು ಮೋಹನ್ ಅನ್ನೋ ಬ್ರೋಕರ್ಸ್ಗಳು.
ಉತ್ತಮ್ ಗೌಡ, ಉತ್ತಮ್ ಗೌಡ, ಮೋಹನ್ ಗೌಡ.
ಆಮೇಲೆ ತೇಜಸ್ ಗೌಡ ಅಂದರೆ ಈ ಕಮಿಷನರ್ ಬ್ರದರಿನ್ಲ ಇವನು ತೇಜಸ್ ಗೌಡ. ಈಗ ದಿನೇಶ್ ಇದಾರಲ್ಲ, ಅವ್ರ ಬಾಮೈದ ಇವನು. ಇನ್ನೊಬ್ಬ ತ್ರಿಶೂಲ್ ಅಂತೊಬ್ಬ. ಆಮೇಲೆ ರೆಕಾರ್ಡ್ ರೂಮ್ ಅಧಿಕಾರಿಗಳು, record room it's an important room ಅದು. ಅಲ್ಲಿ ಯಾರು ಇಟ್ಟಿದ್ದೀರ ನೀವು? ಔಟ್ಸೋರ್ಸ್ ಅವರಿದ್ದಾರೆ ಹುಡುಗರು ಅಲ್ಲಿ. ಯಾಕೆಂದರೆ ಅವ್ನು ಯಾವ ಶಿಕ್ಷೆನೂ ಆಗೋದಿಲ್ವಲ್ಲ, ಯಾವ ಎನ್ಕ್ವೈರಿನೂ ಆಗಲ್ವಲ್ಲ ಅವನು. It's not a permanent employee, outsource. ಛೇ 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 ಛೇ, ಔಟ್ಸೋರ್ಸ್ ನೌಕರನ್ನ ಇಟ್ಕೊಂಡು ನೀವು ಅದನ್ನು ನಡೆಸ್ತೀವಿ ಅಂತಂದ್ರೆ ಹೆಂಗೆ ಇದು ಕತೆ? ಹಾಂ, 2019ರಲ್ಲಿ ಕಾಂತರಾಜ್ ಅಂತ ಕಮಿಷನರ್ ಇದ್ದರು. ಅವರು ಸುಮಾರು 9,000 ಎಲ್ಲ ಬಗೆಯ ಸೈಟ್ಗಳನ್ನ ಇಟ್ಟೋಗಿದ್ರು ಅವರು ಪಾಪ. 30 40 60 40 80 100 ಎಂತೆಂಥದ್ದು ಮೂಲೆ ಮನೆ ಅವು ಇವು ಎಲ್ಲ ಬಿಡಿ ಸೈಟ್ಗಳೆಲ್ಲ, ಬಿಡಿ ಸೈಟ್ಗಳು. ಆಮೇಲೆ ನೋಡ್ರಿ ಹೆಂಗೆ ಮಜಾ ಅಂತ ಅಂದರೆ, ಈ 50-50 ಎಲ್ಲಿದೆ ಇದು? ಕಾನೂನಲ್ಲೇ ಇಲ್ಲ.
50-50 ಅನುಪಾತ, 50-50 ಅನುಪಾತ ಅಂತ
ಅನುಪಾತ ಎಲ್ಲಿದೆ? 50-50 ಅನುಪಾತ ಕಾನೂನಲ್ಲಿ ಇಲ್ಲ.
ರೈತರ ಜಾಗ.
ಇದನ್ನು ಇದೇನಾಯಿತು ಅಂತಂದರೆ, ಈ ಬಲ್ಲಹಳ್ಳಿ ಅಂತೇಳಿ ಅಲ್ಲಿ ಒಂದು ಪ್ರಾಜೆಕ್ಟ್ ಮಾಡಿದ್ರು. ಅಲ್ಲೇನೋ ರೈತರು ನಾವು ಕೊಡಲ್ಲ ಅಂತಂತೇಳಿ ಇಲ್ಲ ಆಯಿತು, ಇಲ್ಲ ರೀ ಅವ್ರಿಗೆ ಒಂದೊಂದು ಸೈಟ್ ಕೊಟ್ಬೋಣ ಅಂತ ಹೇಳಿ ಏನು ಕೇಳ್ತಾರೆ ಕೊಡೋಣ ಅಂತೇಳಿ ಅವ್ರಿಗೆ ಇಲ್ಲ ಇಲ್ಲ 50-50 ಕೊಟ್ಬೋಣ ಅಂತ ಚರ್ಚೆ, ತೀರ್ಮಾನ ಆಗಲಿಲ್ಲ. ಅದು ತೀರ್ಮಾನ ಆಗಲಿಲ್ಲ. ಆದರೆ ಇದೇನಾಯಿತು, ಚರ್ಚೆ ಮಾಡಿ ಸಭೆ ಮುಂದಕ್ಕೆ ಹೋಯಿತು. ಆದರೆ ಕಮಿಷನರ್ಗಳು ಏನು ಮಾಡಿಬಿಟ್ರು, ನಿರ್ಣಯ ಆಯಿತು ಅಂತ ಬರ್ಕೊಂಡ್ರು ತಗಡೆ. ಏನು ರೀ ಮಜಾ, ಬಾ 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 ಬಾ, ಆ ನಿರ್ಣಯ ಅಂತಲೂ ಬರ್ಕೊಂಬಿಟ್ರು. ಅಲ್ಲಿಂದ ಶುರು ಆಯ್ತು ನೋಡಿ ಸ್ವಾಮಿ ಈ ದಂಧೆ, ಈ ದಂಧೆ. ಓಹೋ ಹೋ, ಎಲ್ರಿ ಕಥೆಯಿಲ್ಲ ಕಾನೂನುಗಳು. Because ನಾನು ಲಾಯರಾಗಿ ಕೆಲಸ ಮಾಡೋನು, ಮಂತ್ರಿಯಾಗಿ ಕೆಲಸ ಮಾಡೋನು, MLA MP ಆಗಿ ಕೆಲಸ, ಯಾವುದೇ ಕಾನೂನುಗಳು ಪ್ರಾಸ್ಪೆಕ್ಟಿವ್ ಆಗ್ತಾ ಹೋಗ್ತು, ರಿಟ್ರೆಸ್ಪೆಕ್ಟಿವ್ ಆಗಲ್ಲ. ಇವತ್ತು ನಾವು ಒಂದು ಕಾನೂನು ಮಾಡಿದ್ರೆ ಅದು ಇವತ್ತಿಂದ ಜಾರಿಯಾಗುತ್ತೆ.
ಹಿಂದಕ್ಕೆ ಹೋಗಲ್ಲ ಅದು. ಇವ್ರು ಹಿಂದಕ್ಕೆ ಕೊಟ್ಟೋದ್ರು 30-40 ವರ್ಷ. ಯಾವ್ಯಾವುದೋ ಕಾಲದಲ್ಲಿ 2-2 ಗುಂಟೆ 3-3 ಗುಂಟೆ ಆಗಿದ್ದೆಲ್ಲನೂ ತೆಗೆದು ಅತ್ತಾಗಿತ್ತ ಮಾಡಿ ಫಜೀತಿ ಹಿಡಿಸಿ ಅವ್ರಿಗೂ ಎಲ್ಲ ದುಡ್ಡು ಹೋಗಿ ಅವರಿಗೆಲ್ಲ ಪರಿಹಾರ. ಅಯ್ಯೋ ಅಯ್ಯೋ, ನಿಮ್ಗೆ ಹೇಳ್ತೀರಿ ಒಬ್ಬೊಬ್ಬನಿಗೆ 20 ಸೈಟು 30 ಸೈಟ್ ಕೊಟ್ಟಿದ್ದಾರೆ ಈಗ. ಅಯ್ಯೋ ರಾಮ ರಾಮ, ಎಲ್ಲ ನಮ್ಮ ಈ ಸಿದ್ದರಾಮಯ್ಯ ಮತ್ತು ಈ ಮರಿಗೌಡ ಯಾವ ಶಿಷ್ಯರುಗಳವೆಲ್ಲ ಕಟ್ಕೊಂಡು ಈ ಪಾಪ. ನಾನು ಯಾಕೆ ಹೇಳಲೇಬೇಕಾಗಿದೆ, ಸಿದ್ದರಾಮಯ್ಯನವ್ರು ಮಾಡಿ ಅಂತ ಹೇಳಿರಲ್ಲ ಇವರಿಗೆ. ಒಬ್ಬ ಮುಖ್ಯಮಂತ್ರಿ ಒಬ್ಬ ನಾಯಕ ಕೆಡೋದಿಲ್ಲಿ ಈ ಕ್ಯಾಕಸ್, ಇಂದಿರಾ ಗಾಂಧಿಯವ್ರ ಕಾಲದಲ್ಲಿ ಬಂತು ಈ ಹೆಸರು ಕ್ಯಾಕಸ್ ಅಂತೇಳಿ. ಈ ಕ್ಯಾಕಸ್ಗಳಿಂದ ಇವತ್ತು ಮುಖ್ಯಮಂತ್ರಿಗೆ ಮರ್ಯಾದೆ ಹೋಗೋ ಪರಿಸ್ಥಿತಿ ತಂದಿಟ್ಬಿಟ್ಟಿದ್ದಾರೆ ಎಲ್ಲ ಸೇರ್ಕೊಂಡು. ಏನು ಹುಡುಗಾಟಿಕೆ ಏನ್ರಿ? ಅಯ್ಯೋ ರಾಮನೇ. ಹಾಂ ನೋಡಿ, ಒಂದು ಸೈಟೇಷನ್ ಕೊಡ್ತೀನಿ ನಿಮ್ಗೆ, ಹೆಂಗಾಗಿದೆ ಅಂತಂತೇಳಿ, ಹೆಂಗಾಗಿದ್ದಾರೆ ಅಂತಂತೇಳಿ ಯಾವ ರೀತಿ ಕಮಿಟ್ ಮಾಡಿಸ್ತಾ ಹೋಗ್ತಾರೆ ನೋಡ್ರಿ. ನಮ್ಮ ಮನೆಯವ್ರನ್ನೇ ಕಮಿಟ್ ಮಾಡಿಸ್ಬಿಡ್ತಾರೆ ಕಡೆ. ನಮ್ಮ ಮನೆಯವ್ರನ್ನೇ, MLA ಮನೆಯವರು, MP ಮನೆಯವರು, ಇವ್ರನ್ನೇ ಕಮಿಟ್ ಮಾಡಿಸ್ಬಿಡ್ತಾರೆ ಅದ ಕಡೆ. ಹೇಗೆ ಕಮಿಟ್ ಆಗಿದೆ ಅಂತ ಅನ್ನೋದಕ್ಕೆ ಎಲ್ಲೋ ಬರ್ಕೊಂಡು ಎತ್ತೆತ್ತಾಗೋ ಕೆಸರಿನಲ್ಲಿ ಅಂದೆ ಒಂದೇ ನಿಮಿಷ. ಹುಡುಗ ಯಾರಲ್ಲ ಅವನು? ಹತ್ತು ಕಪ್ಪ ಬಾರು ಕೊಡೋದು ಯಾವುದಾದ್ರು
ಅದರಲ್ಲಿ
ಯಾವುದಲ್ಲ
ಅದರಲ್ಲಿ
ಎಸಿ ಆಗ್ತದೆ. ಕೆಸರಿನಲ್ಲಿ ನೋಡ್ರಿ, ಸರ್ವೆ ನಂಬರ್ 464.
464.
3 ಎಕರೆ 16 ಗುಂಟೆ.
ಎಷ್ಟು ಸರ್?
3 ಎಕರೆ 16 ಗುಂಟೆ.
ಹ್ಞೂ.
ಈ 3 ಎಕರೆ 16 ಗುಂಟೆ ಮಲ್ಲಣ್ಣ ಅಂತ ಸಿದ್ದರಾಮಯ್ಯನವ್ರ ಹೆಂಡತಿ ಪಾರ್ವತಮ್ಮನ ತಮ್ಮ ಅಥವಾ ಅವ್ರ ನೆಂಟರು.
ಸ್ವಂತ ತಮ್ಮ.
ಹಾಂ, ಅವ್ರ ಸೋದರ ಸಂಬಂಧನೋ ಎಂಥದ್ದು ಅದು, ಮಲ್ಲಣ್ಣ ಅಂಥೇಳಿ. ಅವರು ಕ್ರಯ ಮಾಡಿ ತೊಗೊಂಡಿರ್ತಾರೆ, ಕ್ರಯಕ್ಕೆ ತೊಗೊಂಡಿರ್ತಾರೆ ಇದನ್ನು. ಯಾವುದನ್ನ? ಈ 464ನೇ ಸಂಬರಲ್ಲಿ 3 ಎಕರೆ 16 ಗುಂಟೆನ ಕ್ರಯಕ್ಕೆ ತೊಗೊಂಡಿರ್ತಾರೆ ಕೆಸರಿನಲ್ಲಿ.
ಎಷ್ಟನೇ ಇಸ್ವಿ ಸರ್? ಎಷ್ಟನೇ ಇಸ್ವಿನಾದಿದೆಯಾ?
ಇದು 1990-92ರಲ್ಲಿ ತೊಗೊಂಡಿರ್ತಾರೆ ಇದನ್ನು. ಸೊ ಇದು 1994ರಲ್ಲಿ ಅಕ್ವೈರ್ ಆಗುತ್ತೆ, ಗೆಜೆಟ್ ನೋಟಿಫಿಕೇಷನ್ ಆಗುತ್ತೆ 94. 98ರಲ್ಲಿ ಭೂ ಸ್ವಾಧೀನ ಕೈ ಬಿಡ್ತಾರೆ ಇದನ್ನು,
ಡಿ ನೋಟಿಫಿಕೇಶನ್.
ಡಿನೋಟಿಫಿಕೇಷನ್ ಆಗುತ್ತೆ. ಆಗ ಸಿದ್ದರಾಮಯ್ಯ DCM ಆಗಿರ್ತಾರೆ ಆಗ. ಆಯಿತಾ? ಈ ಜಮೀನನ್ನ ಮಲ್ಲಣ್ಣ ಅಕ್ಕ ಪಾರ್ವತಮ್ಮನವ್ರಿಗೆ ಗಿಫ್ಟ್ ಡೀಡ್ ಕೊಡ್ತಾನೆ.
ದಾನಪತ್ರ. ದಾನಪತ್ರ ಮಾಡ್ತಾರೆ.
ದಾನಪತ್ರ ಬರೆದು ಕೊಡ್ತಾನೆ. ಈಗ ಅದಕ್ಕೆ ಪರಿಹಾರ ಕೊಟ್ಬಿಟ್ಟಿದ್ದಾರೆ ಅವರಿಗೆ. ಅದು ಹೆಂಗಾಗುತ್ತೆ? When once it is denotified, ಏನೆಲ್ಲ ಮಜಾಗೋಗಿದೆ ಅಲ್ಲಿ ಕತೆ. ನಾನು ಅದಕ್ಕೆ ಇದನ್ನು ಸಂಪೂರ್ಣವಾಗಿ ಇದೇನಪ್ಪ ಅಂದರೆ ಇದು
ಎಷ್ಟು ಕೊಟ್ಟಿದ್ರು ಸರ್? ಎಷ್ಟು ಕೊಟ್ಟಿದ್ರು ಪರಿಹಾರ?
ಎಷ್ಟು ಪರಿಹಾರ ಕೊಟ್ಟಿದ್ದಾರೆ ಸರ್?
ಎಷ್ಟು ಕೊಟ್ಟಿದ್ರು?
ಅಲ್ಲ ಹೇಳ್ತೀನಿ ಅಂದರೆ ಇದು ಸಿದ್ದರಾಮಯ್ಯ ಪಾಪ ಅವ್ನು ಆಗಬೇಕು ಅಂತಲ್ಲ, ಇದು ಈ ಪ್ರಾಧಿಕಾರದವರು ಮಾಡೋ ಕೆಲಸ ಇದು. ಏ ಸಿದ್ದರಾಮಯ್ಯ ಹಿಂಗೆ ಸಿದ್ದರಾಮಯ್ಯನ ಹೆಸರು ಹೇಳ್ಕೊಂಡು ಲೂಟಿ ಇದು. ಹಾಂ ಹಾಂ ಒಳಸಂಚು ಇದು. ಪ್ರಾಧಿಕಾರದ ಒಳಸಂಚಿನಿಂದ ಯಾರ್ಯಾರ್ದು ಹೆಸರು ಕುಲಗೆಟ್ಟು ಹೋಗಿದೆ, ಯಾರ್ಯಾರ್ದು ಪ್ರಾಪರ್ಟಿ ಏನೇನೋ ಆಗೋಗಿದೆ ಕಡೆ. ಡಿನೋಟಿಫೈ ಆಗಿದ್ದಕ್ಕೆ ಹೆಂಗೆ ಕೊಡ್ತೀರಾ ನೀವು? ಅದು ಸ್ವಲ್ಪ ಡೀಟೇಲ್ಸ್ ತರಿಸ್ತಾ ಇದ್ದೀನಿ. ಇದೇನು ಇವತ್ತಿಗೆ ಮುಗಿಯಲ್ಲ ಇದು, ಇವತ್ತಿಗೆ ಮುಗಿಯಲ್ಲ ಇದು. ಏಕೆ ಸರ್ಕಾರ ನೇರವಾಗಿ ಸಂಬಂಧ ಆಗಿಬಿಟ್ಟಿದೆ ಇದಕ್ಕೆ, ಇವತ್ತಿಗೆ ಮುಗಿಯಲ್ಲ. ಎಸ್, ಎಲ್ಲ ತಗೋಬೇಕು ಈಚೆಗೆ ಕೂತ್ಕೊಂಡು. ಇದೇನಾಗಿದೆ ಇಲ್ಲಿ, ನಮ್ಮ ನಗರದ ಕೆಲವು ಶಾಸಕರಿಗೂ ಬೇಕಾಗಿಲ್ಲ ಇದು.
ಏನೋ MUDA ಉಳಿಬೇಕು ಅನ್ನೋದು. ನಾನು ಉಳಿದ್ರೆ ಸಾಕು, MUDA ಎತ್ತಗಾರು ಹೋಗಲಿ ಅಂತ.
ಸರ್, ನೀವು ಈಗ ಮೆಂಬರ್ ಆಗಿದ್ದೀರಾ.
ಹಾಂ
ಸುಮಾರು MLAಗಳು ಸುಮಾರು ವರ್ಷದಿಂದ ಅಲ್ಲಿ ಮೆಂಬರ್ ಆಗಿದ್ದಾರೆ.
ಹಾಂ
ಅವ್ರಿಗೆ ಇದೆಲ್ಲ ಗೊತ್ತಿಲ್ವಾ ಅಂತ.
ಎಲ್ಲ ಗೊತ್ತಿದೆ.
ಈಗ ನೀವು ಶ್ರೀವತ್ಸ, ನೀವು ಇಬ್ಬರು ದನಿ ಎತ್ತಿದ್ದೀರ. ಅವ್ರು ಯಾರು ಇವತ್ತವರೆಗೂ ಒಂದು ವಾಯ್ಸ್ ತೆಗ್ದಿಲ್ಲ
ಇಲ್ಲ, ಎಲ್ಲ ಫಲಾನುಭವಿಗಳು ಅವರು, MLAಗಳು ಎಲ್ಲರೂ ಫಲಾನುಭವಿಗಳು ಅವರು. ನಾ ಹೇಳಿದ್ನಲ್ಲ, ನಮ್ಮ ಮಂಚೇಗೌಡ ಅಲ್ಲೇ ಮನಗಿರ್ತಾನೆ ಅಂತ. ಹಾಗಾಗಿ ಇದು ಒಂಥರ ಸಿದ್ದರಾಮಯ್ಯನವ್ರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಹೆಸರಿನಲ್ಲಿ ಒಂದು ದರೋಡೆ, ನಾಚಿಕೆಗೇಡು ಮೈಸೂರಿನಲ್ಲಿ. ಹಾಂ,
4 ಎಕರೆ, 4 ಎಕರೆದು ಅದೇ ಥರ ಸೇಮ್.
ಏನಪ್ಪ?
ಚೇತನ್ ಅಂತ ಹೇಳಿ.
ಹೌದು, ಪಾಪ ಅವ್ನು ಮರಿಗೌಡ ಜನ್ವರಿಲಿ ಬಂದರು ಅವರು. ಅವನಿಗೇನು ಆಗಾಗ ಪ್ರಸಾದ ಕೊಡ್ತಾ ಇರ್ತಾರೆ ಅಷ್ಟೇ, ಏನಿಲ್ಲ. ಅವರು ಮೈಸೂರು ನಗರಾಭಿವೃದ್ಧಿ ಮೂಲಕ ಮೈಸೂರು ಜನರ ಇದು ಅವರ ಒಂದು ನಿವೇಶನ, ಮನೆ, ಅದಕ್ಕೆ ಅವರು ಪ್ರಸಾದ ಇಸ್ಕೊಳಕ್ಕೆ ಬಂದಿರೋರು ಅವರು ಅಷ್ಟೇ.
ಸರ್. ಇಲ್ಲಿ
ಆಮೇಲೆ ಈ ಪಾಪಣ್ಣ ಮಗ ಇದ್ದಾನಲ್ಲ, ಅವನು ಪಾಪ ಎಲ್ಲರೂ.
ಸರ್, ಈಗ ಈ ಆಯುಕ್ತರು ಇದಕ್ಕೆ ಜವಾಬ್ದಾರೋ, ಬೈರತಿ ಸುರೇಶ್ ಅವ್ರು ಜವಾಬ್ದಾರೋ, ಸಿದ್ದರಾಮಯ್ಯನ ಮಗ ಜವಾಬ್ದಾರರೋ?
ಸರ್, ಇಲ್ಲಿ ಬೈರತಿ ಸುರೇಶ್ ಎಲ್ಲರೂ.
ಸರ್, ಈಗ ಈ ಆಯುಕ್ತರು ಇದಕ್ಕೆ ಜವಾಬ್ದಾರೋ, ಬೈರತಿ ಸುರೇಶ್ ಅವ್ರು ಜವಾಬ್ದಾರೋ, ಸಿದ್ದರಾಮಯ್ಯನ ಮಗ ಜವಾಬ್ದಾರರೋ?
ಸರ್, ಇಲ್ಲಿ Byrathi Suresh is responsible, is the government. ಈಗ ಮಿಕ್ಕಿದವರು MLAಗಳಿದ್ದಾರೆ ಬಿಡ್ರಿ, ಅದೇನೋ ಕತೆ ಇವೆಲ್ಲನೂ ಕೂಡ. Byrathi Suresh is directly involved in this, the minister HUD. ಈಗಾಗಲೇ ಎಲ್ಲ ಬೆಳಗ್ಗೆ, ಇವತ್ತು ಬೆಳಗ್ಗೆ ಹೋಗಿದ್ದಾರೆ ತಹಶೀಲ್ದಾರ್ಗಳು, ಅವರು ಎಲ್ಲ ಏನೋ ಟ್ರಕ್ ತುಂಬ ತುಂಬ್ಕೊಂಡೋಗಿದ್ದಾರೆ ಎಲ್ಲನೂ, ಡಾಕ್ಯುಮೆಂಟ್ಸ್ ಎಲ್ಲ ಇವತ್ತಿನ ದಿವಸಕ್ಕೆ. ಯಾಕೆ ಇದು, ಯಾಕೆ ಈಗಾಗಲೇ DC ಪಾಪ ಹೇಳಿದ್ದಾರೆ, DC ಮಾತಕ್ಕೂ ಬೆಲೆ ಇಲ್ಲ ಪಾಪ, DC ಮಾತಕ್ಕೂ ಬೆಲೆ ಇಲ್ಲ ಇಲ್ಲಿ.
ಎಲ್ಲಿ ಬೆಂಗಳೂರು ತುಂಬ್ಕೊಂಡು ಹೋಗೋರ ಸರ್?
ಇವತ್ತೆಲ್ಲ ಬೆಂಗಳೂರು ಹೊತ್ಕೊಂಡೋಗೋರಿಗೆ ಆರ್ಡರ್ ಮಾಡಿದ್ದಾರೆ ಬೈರತಿ ಸುರೇಶ್, ಕನೆಕ್ಟೆಡ್ ಫೈಲ್ಸ್ ಯಾವ್ದು ಹೊತ್ಕೊಂಬರ್ರಿ ಎಲ್ಲ ನೋಡೋಣ ಅಂತ. ಅದೇನೇನು ರಿಪೇರಿ ಮಾಡ್ತಾರೋ ಆ ಫೈಲ್ಗಳಿಗೆ ಗೊತ್ತಿಲ್ಲ, ಏನೇನು ಕಿತ್ತೆಸಿತಾರೋ. ಹಾಂ,
ಸರ್, ಹಾಗಾದರೆ ಇದು ಈ ವರ್ಷದಲ್ಲಿ ಆಗಿರೋದು ಅಂತೀರಿ, ಹಿಂದೆ BJP ಸರ್ಕಾರ ಎಲ್ಲ ಇತ್ತಲ್ಲ, ಆಗೇನೂ ಆಗಿಲ್ಲ ಸರ್ ಇದು?
BJP ಸರ್ಕಾರದಲ್ಲಿ ತಾನೇ ಇದ್ದವನು ಅವನು ಯಾರು ಎಂಥವನು?
ಬೈರತಿ ಬಸವರಾಜ್ ಅವರ ಅಣ್ಣ.
ಆಮೇಲೆ ಇದು ಯಾರು ಯಾರು ಎಂಥವನು ರೀ
ಬೈರತಿ ಬಸವರಾಜ್
ಅವ್ರ ಅಣ್ಣ.
ಅವನು?
ಅವ್ರ ಅಣ್ಣ ಇದ್ರು.
ಅಲ್ಲ, BJP ಸರ್ಕಾರದಲ್ಲಿ ರಾಜೀವ್ ಇದ್ದಿದ್ದು.
ದಿನೇಶ್ ಕುಮಾರ್ ಕಮಿಷನರ್.
ಹ್ಞೂ.
ರಾಜೀವ್ ಇದ್ದಿದ್ರು ಸರ್, ಇವ್ರು ಇದ್ದಿದ್ರು, ಬಸವರಾಜ್ ಅವರು ಇದ್ರು, ಅವರಣ್ಣ.
ಬಸವರಾಜ ಸುರೇಶ್ ಅವ್ರ ಅಣ್ಣ.
ಸುರೇಶ್ ಅಣ್ಣ ಇದ್ದಲ್ಲ, ಬಸವರಾಜ, ಅಯ್ಯೋ ದೇವ, ನಟೇಶ್ ಯಾವಾಗ ಇದ್ದಿದ್ದು, ರಾಜೀವ್ ಯಾವಾಗ ಇದ್ದೀವಿ, ಇಲ್ಲೇ ಇವೆಲ್ಲ ಸೇರ್ಕೊಂಡು ಇವೆಲ್ಲ ಸೇರ್ ಮಾಡಿರೋ ಇವು.
ಹಾಂ ಹಾಂ, ಎಲ್ಲರೂ ಸೇರ್ಕೊಂಡವ್ರೆ ಸರ್ ಇದು.
ಹಾಂ, ನಾ ಹೇಳಿದ ರಾಜೀವ್ ಅನ್ನೋ ನಟೇಶ ಜಸ್ಟ್ ಚರ್ಚೆ ಆಗಿದ್ದರಿಂದ ತೀರ್ಮಾನ ಅಂತ ಬರ್ಕೊಂಬಿಟ್ಟಿದ್ದಾರೆ ಗೊತ್ತಾ?
ಇದು
ಭಾಳ ದೊಡ್ಡ ಕ್ರೈಮ್ ಅದು, ದೊಡ್ಡ ಕ್ರೈಮ್. ಸೊ ಆದ್ದರಿಂದ ನಾನು ಸರ್ಕಾರನ ಒತ್ತಾಯ ಮಾಡ್ತಿದ್ದೀನಿ ತಮ್ಮಗಳ ಮೂಲಕ, ಫಸ್ಟು ಯಾರ್ಯಾರು ಕಲ್ಪಿಸಿ ಇವ್ರನ್ನೆಲ್ಲ ಅರೆಸ್ಟ್ ಮಾಡಬೇಕು. ರೈಟ್ ಫ್ರಮ್ the commissioner, ಯಾರ ಅಧ್ಯಕ್ಷರುಗಳು, ಅಧಿಕಾರಿಗಳು ಯಾರು ಎಲ್ಲರನ್ನೂ ಅರೆಸ್ಟ್ ಮಾಡಬೇಕು. ನಾನು ಯಾರ್ಯಾರು ಹೇಳಿದ್ರೆ ಒಂದೆರಡು ಜನ ಇರ್ತೀನಿ ಬ್ರೋಕರ್ಸ್ಗಳು, ಅವರು ಎಲ್ಲ ಅರೆಸ್ಟ್ ಆಗಬೇಕು. ಅರೆಸ್ಟ್ ಆಗ್ಬಿಟ್ಟು ನಿಮ್ಮ ಸಿಟ್ಟೋ ಪಟ್ಟೋ ಏನೂ ಆಗಲ್ಲ ಇದರಿಂದ. ಸ್ಟ್ರೇಟ್ CBIಗೆ ಇಂಟ್ರೆಸ್ಟ್ ಮಾಡಬೇಕು ಕೇಸನ್ನ. ಇದನ್ನು ಈ ವಾಲ್ಮೀಕಿ ಕೇಸಲ್ಲಿ ಏನಾಯಿತು? ವಾಲ್ಮೀಕಿ ಕೇಸಲ್ಲಿ CBI enter ಆಗಿದ್ದರಿಂದ ಎಲ್ಲ ಈಚೆ ಬರ್ತಾ ಇದೆ. 10-10 ಲಕ್ಷ ಇಸ್ಕೊಂಡವನು ಈಚೆ ಬರ್ತಾವನೆ. ಇಲ್ಲಿ special investigation team of Karnataka, it won't help. It is under the guidance, under the supervision of the government only. ಆದ್ದರಿಂದ CBI is the best institution to enquire into this matter. ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರನ ಬೇರೆಯವ್ರ ಕೈಲಿ ಆಗೋದಿಲ್ಲ ಇವತ್ತು. CBIಗೆ ರೆಫರ್ ಮಾಡು. ಎಸ್, ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ, ರೈಟ್, CBIಗೆ ಎಷ್ಟು ಕೊಟ್ಟಿದ್ದೀನಿ ನಾನು ಕೇಸ್ಗಳನ್ನ ಅಂತ ಕೊಡಿ, ಇದನ್ನು ನೋಡಿ ಆಗಲಿ ಎಲ್ಲನೂ ಕೂಡ. ಹಾಂ, ಮತ್ತೆ ಏನು ಸಮಯ?
ಸರ್, ಈಗ ಸಿದ್ದರಾಮಯ್ಯ ಅವ್ರ ಮಗ ಯತೀಂದ್ರ ಅವ್ರ ಗ್ಯಾಂಗ್ ಲೀಡ್ರು ಅಂತ ಹೇಳಿದ್ರು ಸರ್, ಇವ್ರು ಹೇಳ್ತಾರೆ.
ಹಾಂ, ನಾನು ಪಾಪ ನಾನು ಒಂದು ಟಿಪ್ಪಣಿ ಬರೆದೆ. ನಾವು ಅದು 5 ಕೊಟ್ಟು ಬೋಗಾದಿ, ಮಾಳಲ್ವಾಡಿ, ಬೋಗಾದಿ, ಮಾರ್ನಹಳ್ಳಿ, ರಾಮಪುರ ಅಂಥೇಳಿ ಆಯುಕ್ತರಿಗೆ ಬರೆದೆ ಒಂದು. ಅಲ್ಲ, ಹೋಲಿ ಅವರು ಒಂದು ಫೋನ್ ಮಾಡಿಬಿಡುವೆ ನನಗೆ, ಏನು ಸರಿ ಲೆಟ್ರ್ ಕಳಿಸಿದಿರಲ್ಲ ಹೆಂಗೆ ಹೆಂಗೆ ಅಂತನೋ. ಯಾರಿಗೂ ಯಾರಿಗೂ ಹೆದರಿಕೆ ಅನ್ನೋದಿಲ್ಲ ರೀ. ಅಯ್ಯೋ ದೇವ, ದುಡ್ಡು ಕೊಟ್ಟು ಸಮಾಜ ಸರಿ ಮಾಡ್ಕೋತೀನಿ ಅನ್ನೋ ಅಂತಾರೆ.
DCಗೆ.
ಅಯ್ಯೋ, ಹೆಂಗಾಗೋಗಿದೆ ಅಂತ ನಿಮ್ಗೆ ಹೇಳ್ತೀನಲ್ಲ, ಏನು ನಿನ್ನೆ ಮೊನ್ನೆ ಆಗಿರೋದೆಲ್ಲ ಇದು. ಸುಮಾರು 10-15 ವರ್ಷ ಆಯಿತು ಈ ರಾಜ್ಯದಲ್ಲಿ ಯಾವ ಅಧಿಕಾರಿಗೂ ಹೆದರಿಕೆ ಅನ್ನೋದೇ ಇಲ್ಲ ಅಂತೇಳಿ ಕಾಸು ಕೊಟ್ಟೆಲ್ಲ ಸರಿ ಮಾಡ್ಕೋತೀವಿ ಅಂತ.
ನೀವು ಸಭೆಯಲ್ಲಿ ಭಾಗವಹಿಸಿದ ಗಮನಕ್ಕೆ ಬರ್ತೀನಲ್ಲ ಸರ್ ಅದು?
ಹಾಂ
ನೀವು ಸಭೆಯಲ್ಲಿ ಭಾಗವಹಿಸ್ತಿದ್ರಲ್ಲ, ಆಗೇನು ನೀವೇನು ರೈಸ್ ಮಾಡ್ತೀನಿಲ್ವ ವಿಷಯಗಳು?
ಹಾಂ, ಅಲ್ಲಿ ಏನು ಅಂತ ರೈಸ್ ಮಾಡ್ತೀರ? ಅಲ್ಲಿ ಗೊತ್ತಿದ್ರೆ ತಾನೇ ನಿಮ್ಗೆ ರೈಸ್ ಮಾಡೋದು ಕತೆ ಎಲ್ಲ.
ಸರ್, MLA MLCಗಳೇ ಮೆಂಬರ್ಗಳೆಲ್ಲ ಆಗಿ ಅವ್ರವ್ರನ್ನೇ ಅಧ್ಯಕ್ಷರು ಮಾಡಿ ಅವ್ರವ್ರನ್ನೇ ಇದನ್ನು ಮಾಡಿದ್ರೆ, ಅವ್ರವರೇ ಅಲ್ಲಿ ಮೆಂಬರ್ ಇರ್ತಾರೆ, ಅವ್ರವರೇ ಡೆವಲಪರ್ ಇರ್ತಾರೆ, ಅವ್ರವರೇ ಇದು ಬರ್ತಾರೆ, ತಗೊಬಂದು ಕುಣಿಸ್ತಾರೆ.
ಅವ್ರವ್ರನ್ನೇ. ಹಾಂ, ಈಗ MLC, ಈಗ ನಮಗಿದೆಲ್ಲ ಏನೂ ಗೊತ್ತಿಲ್ಲ.
ಎಲ್ಲಿ ನ್ಯಾಯ ಸಿಗುತ್ತೆ ಇದು?
ನಮಗೆ ಎಂಥದ್ದು ಇವೆಲ್ಲ ಯಾವುದು ಗೊತ್ತು. ನಾವು ಮತ್ತು ನಾವು ಆ ಥರ ನಾವು ಸೈಟ್ ತೊಗೊಂಡವರು ನಮ್ಮ ಜೀವನದಲ್ಲಿ.
ಸರ್, ನಾವು ಜರ್ನಲಿಸ್ಟ್ಗಳು ನಾವು ಹೋಯ್ತಿದ್ದೋ, ನಾವು ಅಲ್ಲಲ್ಲೇ ಬರೀದ್ ಬಿಡ್ತಿದ್ದೋ, ನಮ್ಮದು ಹೊರಗಡೆ ಹಾಕ್ಬಿಟ್ರು.
ಹಾಂ ಹಾಂ ಅಲ್ಲ ರೀ, ಹಾಂ, ನಿಮ್ಮನ್ನು ಒಳಗೆ ಸೇರಿಸ್ತಾ ಇಲ್ಲ.
ಆ ಸಭೆಗೆ ನಾವೇ
In a closed door meeting in a
close door
meeting ನಡೀತಾ ಇದೆ ಈಗ.
closed door. ನಾನು ಒಂದ್ಸರಿ ನಾನು ಮೆಂಬರ್ ಆದ್ಮೇಲೆ ಹೋಗಿ ಬನ್ನಿ, ಯಾಕೆ ರೀ ಬಿಡ್ರಿ, ಅರೆ ಜನತಂತ್ರ ವ್ಯವಸ್ಥೆಯಪ್ಪ ಇದು, ಏನು ಕತೆ ಏನು ಬಿಡ್ರಿ.
ಫಸ್ಟ್ ಅದು ಬಹಿರಂಗ ಸಭೆ ಆಗಬೇಕು ಅಂತ
ಇಲ್ಲ ಸರ್, ಇದು ಸ್ವಲ್ಪ ತಡ್ರಿ ಅಂತ ಅಂತಿದ್ರು. ಯಾರು ನಮ್ಮ GT ಇಂಥವೇ ಕತೆ ಅಂತ. ನಾನು ಯಾಕ್ರಿ ಬರಬಾರ್ದು ಬಿಡ್ರಿ ಎಲ್ಲರೂ, ಇವ್ರಿಗೆಲ್ಲ ತಡ್ರಿ ಸರ್ ಸ್ವಲ್ಪ ಅಂದರು. ಸೊ ಅದರಿಂದ ಇದು ನಾವು ಕಾಟು ಇದು ಎಲ್ಲರೂ ಏನು ಹುಡುಗಾಟ ಏನಲ್ಲ ರೀ. 20 ವರ್ಷದ ಒಂದು ಸೈಟ್ ಕೊಡೋಕ್ಕಾಗಿಲ್ಲ ಅವನು. ಕೃಷ್ಣ ಅವ್ರ ಕಾಲದಲ್ಲಿ ನಾನು ಜಿಲ್ಲಾ ಮಂತ್ರಿ ಇದ್ದಾಗ 1,000 ಸೈಟ್ ಕೊಟ್ಟಿದ್ದೆ RT Nagar ನಟ್ಟು. ಆಮೇಲೆ ಒಂದು ಅಲ್ಲ ರೀ, ಒಂದು this is MUDA real estate ಏಜೆಂಟ್ಗಳ ದಳ್ಳಾಳಿಗಳ ಅಡ್ಡೆ ಇದು, ದಳ್ಳಾಳಿಗಳ ಅಡ್ಡೆ ಇದು. ಅದೇನು ಜನರಿಗೋಸ್ಕರ ಇರುವಂಥದ್ದಲ್ಲ, ಜನಹಿತಕ್ಕೋಸ್ಕರ ಇರುವಂಥದ್ದಲ್ಲ. ಯಾಕೆಂದರೆ ಮನುಷ್ಯ ನನಗೊಂದು ಸೂರು, ಅವನ ಇಡೀ ಬದುಕಲ್ಲಿ ಅಯ್ಯೋ ನನಗೊಂದು ಸೂರು ನೋಡ್ರಿ, ನಾನು ನನ್ನ ಮಕ್ಕಳು ನಾನು ಸುಖವಾಗಿರ್ಬೇಕು. ಈಗ ಸುಖವಾಗಿಲ್ಲದವರು ಎಲ್ಲೋ ಒಂದು ರಕ್ಷಣೆ ನಾವು ಕಟ್ಕೊಂಡು. ಇಷ್ಟು ಮಳೆ ಹುಯ್ತಾ ಇದೆ ರೀ, ಇಷ್ಟು ಮಳೆ ಹುಯ್ತಾ ಇದೆ, ಊರೂರೇ ತೇಲೊಯ್ತಾವೆ, ಎಲ್ಲೋ ಒಂದು ಕಡೆ ಇರ್ತೀವಿ. ಹ್ಞೂ, ಮೈಸೂರು ನಗರನ ಹಾಳು ಮಾಡಾಕ್ಬಿಟ್ರಿಲ್ಲ ಸೇರ್ಕೊಂಡ್ಬಿಟ್ಟತ್ತ ಕಡೆ. ನಮಸ್ಕಾರ ಸರ್.
ಸರ್, ಈಗ ಮುಂದೆ MUDA ಸಭೆ ಇದೆ, ಮುಂದೆ MUDA ಸಭೆ ಇದೆ 12ನೇ ತಾರೀಕು.
ಸರ್, ಈಗ ಎಷ್ಟು
ಹಾಂ,
MUDA.
ನಾನು ಆ ಸಭೆಗೆ ಮುಂಚೆನೇ ಲೆಟ್ರ್ ಕಳಿಸ್ತಾ ಇದ್ದೀನಿ, ಯಾವ್ಯಾವ ಸಬ್ಜೆಕ್ಟ್ಸ್ ಎಲ್ಲ ರೆಡಿ ಮಾಡ್ಕೊಂಬರ್ರಿ ಅಂತ ಅಂದ್ಬಿಟ್ರು. ಇಲ್ಲಾಂದರೆ ಅಬ್ರಪ್ಟಾಗಿ ತಗೋತೀವಿ.
ಸರ್, ಈಗ ಎಷ್ಟು ವರ್ಷದಿಂದ ಹಗರಣ ಈ ರೀತಿ ಆಗಿದೆ ಮತ್ತು ಎಷ್ಟು ವರ್ಷದಿಂದ ತನಿಖೆ ಆಗಬೇಕು ಅಂತ ನೀವು ಒತ್ತಾಯಿಸ್ತೀರಾ ಅಂತ?
ಸರ್, ನೀವು ಅದು ಹೋಗಕ್ಕೆ ಹೋದ್ರೇ ಹಾಳಾಗೋಯ್ತದೆ ಇದು.
ಪ್ರೀವಿಯಸ್.
ಸರ್, ಈಗ 9
ಈಗಾಗಲೇ ನೋಡಿ ಸಿಟ್ಟಿಗೆ ಹೇಳ್ತದೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಒಬ್ಬ ಹೇಳಿದಾನೆ, ಇದು 50 ವರ್ಷದಿಂದ ನಡೀತಾ ಇದೆ, ಅಲ್ಲಿಂದ ಮಾಡಿ ಅಂತ.
ಅದೇ ಕೋಟೆ.
ಯಾರೂ ಬದುಕಿರೋದಿಲ್ಲ ಅಷ್ಟೊತ್ತಿಗೆ. ಸುಮ್ಮನೆ ಇವೆಲ್ಲ ಡಾಡ್ಜ್ ಮಾಡಲಿಕ್ಕೆ, ಇವು ಡಾಡ್ಜ್ ಮಾಡಲಿಕ್ಕೆ.
ಈಗ ಸರ್
ಈಗೇನಾಗಿದೆ ಹೇಳಪ್ಪ, ಈಗೇನಾಗಿದೆ? ಭಾಳ ದೂರ ಬೇಡಪ್ಪ, ಈ ಒಂದು 4-5 ವರ್ಷದಿಂದ ತಗೊಳ್ಳಿ ಸಾಕು.
ಹಂಗಾಗಲ್ವಲ್ಲ ಸರ್. ಈಗ ಕೆಲವ್ರು ನೀವು ಹೇಳ್ದಂಗೆ 25 ವರ್ಷ 50 ವರ್ಷದಿಂದ ಮಾಡಿ ಅಂತಾರೆ, 25ಕ್ಕೆ ಮಾಡ್ತಾರೆ, ಇನ್ನು ಅದು ಬರೋದೇ ಇಲ್ಲ.
ಹಾಂ ಹಾಂ, ಇಲ್ಲ ಅದಾಗಲ್ಲ ರೀ ಅದು. ಸುಮ್ಮನೆ ಅವೆಲ್ಲ ಕಣ್ಣೊರೆಸೋದಕ್ಕೆ ಮತ್ತು ಕುತಂತ್ರ, ತಂತ್ರ ಆದರೂ ಪರವಾಗಿಲ್ಲ, ಕುತಂತ್ರ.
ಹಾಂ ಹಾಂ, ತಂತ್ರಗಳು. ಹಾಂ, ಈಗ 9,000 ಸೈಟ್ ಹೇಳಿದ್ರಲ್ಲ ಸರ್, ಕಾಂತರಾಜ್ ಅವರು ಇದ್ದಾಗ, ಕಮಿಷನರ್ ಇದ್ದಾಗ ಅಂತ, ಈಗ ಎಷ್ಟಕ್ಕೆ ಬಂದು ನಿಂತಿದ್ದಾವೆ ಸರ್ ಈಗ?
ಅದು 5,000 ಮುಗಿದೋಗಿದೆ.
ವಾ, 5,000.
5,000 ಮುಗಿದೋಗಿದೆ.
ಏನು ರೀ ನಿಮ್ಮ ಕತೆ ರೀ?
ಸರ್, ಇದು 6
ಆಲ್ಟರ್ನೇಟಿವ್ ಸೈಟ್ಗಳು ಕೊಟ್ಟಿದ್ದಾರೆ ಎಲ್ರಿ ಕತೆಯಲ್ಲ ಎಲ್ಲಿ? ಅಯ್ಯೋ ಅಯ್ಯೋ, ಯಾವ ಊರು ಹೇಳಿದ್ನಲ್ಲ ನಾನು, 3 ಎಕರೆ
ಮಲ್ಲಳ್ಳಿ.
ಹಾಂ, ಕೆಸರು.
ಕೆಸರೆ.
ಕೆಸರೆಯಿಂದ ನೀವು ಎಲ್ಲಿ ತಂದು ಕೊಟ್ಟಿದ್ದೀರಾ ನೀವು? ಒಂದು ಸೈಟ್ಗೆ 10 ಕೋಟಿ ಆಗುತ್ತೆ ರೀ, 50 50 80 ಅಲ್ಲಿ ಕೊಟ್ಟಿದ್ದಾರೆ ತೊಗೊಂಬಂದು. ಈ ಶಿಷ್ಯರ ಹೆಸರೆಲ್ಲ 45-50 ಸೈಟ್ ಇದ್ದಾವೆ.
ಡೆವಲಪ್ ಆಗಿಲ್ಲ.
ರಾಘವೇಂದ್ರ ಅಂತ ಯಾರೋ ಬೈರತಿ ಸುರೇಶ್ನ ಶಿಷ್ಯ ರಾಘವೇಂದ್ರ ಅಂತ ಎಲ್ಲ ಇದೆಲ್ಲ ಈಚೆಗೆ ಬರ್ತೇ ತಗೊಳ್ಳಿ, ಬರಲೇಬೇಕು ಇವೆಲ್ಲನೂ ಕೂಡ.
ನೀವು ಒಂದಿಬ್ಬರು ಮಾಡ್ತೀರಾ ಸರ್, ಆಮೇಲೆ ಎಲ್ಲ ಸೈಲೆನ್ಸ್ ಮಾಡ್ತಾರೆ, ಈ ಒಪ್ ಸಿಕ್ಕಲ್ಲ.
ನಮ್ಗೆ ಅನ್ಸಲ್ಲ.
ಎಲ್ಲ ನಮಗೀಗ ಏನಾಗಿದೆ ಗೊತ್ತೇನ್ರಿ,
ಒಂದು ಮೂರು ಜನ ಮಾಡ್ತಿದ್ದಾರೆ ಅಷ್ಟೇ.
ಏನೋ ನೀವೇನೋ
ಎಲ್ಲ ನೋಡಿ ಅಲ್ಲಿ ಕಾರ್ಪೊರೇಷನಲ್ಲಿ ಒಂಥರ ನುಂಗಾಟ, ಇಲ್ಲೊಂಥರ ನುಂಗಾಟ, ಏನು ರೀ ಅಲ್ಲಿ ಅಸೆಂಬ್ಲಿ ಅಲ್ಲೊಂಥರ ನುಂಗಾಟ, ಮತ್ತು ಜನಕ್ಕೆ ಎಲ್ರಿ ನ್ಯಾಯ ಕೊಡೋದು?
ಅಷ್ಟೇ.
ಜನವೇ ಎದ್ದು ನಿಂತ್ಕೊಂಡು ಬಡಿಬೇಕೀಗ ಅಷ್ಟೇ.
ಅಂಥವ್ರನ್ನ ಗೆಲ್ಲಿಸ್ತಾರೆ ಸರ್, ಅಂಥವ್ರನ್ನ ಆಯ್ಕೆ ಮಾಡ್ತಾರೆ.
ಹಾಂ, ಏನು ಮಾಡ್ತೀರಿ?
ಹಾಂ, ನೀವು ದುಡ್ಡಿರೋರು,
ಸೌ.
ಹಾಂ, ಬನ್ನಿ ಸರ್, ನಮಸ್ಕಾರ, ಬನ್ನಿ ಸರ್.
ರಿಯಲ್ ಎಸ್ಟೇಟ್.
ಬಪ್ಪ ಮಾಧ್ಯಮದ ಸ್ನೇಹಿತರಿಗೆಲ್ಲ ಸ್ವಾಗತ. ದಯವಿಟ್ಟು ಕ್ಷಮಿಸಬೇಕು, ಭಾನುವಾರ ಇವತ್ತು. ಆದರೂ ನಿಮ್ಮನ್ನು ನಾನು ಅಭಿಮಾನ ಇಟ್ಟು ಕರೆದಾಗ ತಾವೆಲ್ಲ ಕೂಡ ಬಂದಿದ್ದೀರ. ಹಾಗಾಗಿ ತಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಹೇಳ್ತಾ ನಾನು ನಿಮ್ಮ ಜೊತೆ ಏನು ಹಂಚ್ಕೋಬೇಕು ಅಂತ ಇವತ್ತು ತಮ್ಮೆಲ್ಲರನ್ನೂ ಕರೆದಿದ್ದೀನ, ಆದರೆ ನಿಮ್ಮ ಜೊತೆ ಮಾತಾಡುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಬಹುಶಃ ನಮ್ಮ ಮೈಸೂರು ನಗರದ Mysuru urban development authority MUDA, ಮೂಡಾದ ಬ್ರಹ್ಮಾಂಡ ಭ್ರಷ್ಟಾಚಾರದ ಬಗ್ಗೆ ಮೊದಲಿಗೆ ಧ್ವನಿ ಎತ್ತಿದಂಥವರು ನಮ್ಮ MLAಗಳಾದಂಥ ಶ್ರೀವತ್ಸ ಅವರು, ಮತ್ತು ಅದನ್ನು ಬರೆದಂಥವರು ಕೂಡ ಸ್ಟಾರ್ ಆಫ್ ಮೈಸೂರು ಮತ್ತು ಮೈಸೂರು ಮಿತ್ರ, ಯಾವುದೇ ಮುಲಾಜಿಲ್ಲದೆ ಬರೆದರು ಅದನ್ನು. ಇವತ್ತು ಕೂಡ ನಮ್ಮ ಎಲ್ಲ ನಮ್ಮ ನಗರದ, ನಮ್ಮ ಜಿಲ್ಲೆಯ ನಾವೆಲ್ಲ ಮಾಧ್ಯಮದವರು ಒಂದು ದೊಡ್ಡ ಜವಾಬ್ದಾರಿ ತೊಗೊಂಡು ನಾವು ಮಾಡಬೇಕಾಗತ್ತೆ ಇದನ್ನು. ಇಲ್ಲ ಅಂತಂದರೆ ಮಹಾರಾಜರು ಯಾವ ಉದ್ದೇಶಕ್ಕಾಗಿ ಮೈಸೂರು ನಗರದ ಯೋಜನಾಬದ್ಧ ಬೆಳವಣಿಗೆಗೋಸ್ಕರ ಆವತ್ತಿನ ದಿವಸಕ್ಕೆ ಮೈಸೂರು ವಿಶ್ವಸ್ತ ಮಂಡಳಿ ಅಂತ ಮಾಡಿದ್ರು. ಅದು ಕಾಲಾನುಕಾಲದಲ್ಲಿ ಮೂಡಾಯಿತು. ಜನರಿಗೆ ನಿವೇಶನ, ಮನೆ, ರಸ್ತೆ, ಬಡಾವಣೆ ಮುಂತಾಗಿ ಜನರ ಆಶಯಗಳೊಂದಿಗೆ ಅನುಭಾವಿಕರ ಮತ್ತು ಎಕ್ಸ್ಪರ್ಟೈಸ್ ಅವರ ಸಲಹೆ ಮೇರೆಗೆ ಮೈಸೂರು ನಗರದ ಸೌಂದರ್ಯವನ್ನು ಹೆಚ್ಚಳ ಮಾಡಲಿಕ್ಕೆ ಮತ್ತು ಮೈಸೂರು ನಗರ ಯೋಜನಾಬದ್ಧವಾಗಿ ಕಟ್ಟಲಿಕ್ಕೆ ಮಾಡಿದಂಥ ಒಂದು ಸಂಸ್ಥೆ ಅದು. ಆದರೆ ಅಂಥ ಸಂಸ್ಥೆ ನಮ್ಮ ರಾಜಕಾರಣಿಗಳ ಮತ್ತು ಅಧಿಕಾರಿಗಳ ದುರಾಸೆಯಿಂದ, ಹಣದ ಲಾಲಸೆಯಿಂದ ಇವತ್ತದೊಂದು ಬ್ರಹ್ಮಾಂಡ ಭ್ರಷ್ಟಾಚಾರದ ಕೂಪವಾಗಿ ಆಗೋಗಿರುವಂಥದ್ದು ನಾವೆಲ್ಲರೂ ತಲೆ ತಗ್ಗಿಸಬೇಕಾಗಿದೆ ಇವತ್ತು ಅದನ್ನು. ಅದಕ್ಕೆ ನಾನು ಕೂಡ MUDA ಮೆಂಬರೇ, ನನಗೂ ಕೂಡ ನೈತಿಕವಾದಂಥ ಜವಾಬ್ದಾರಿ ಇದೆ. ಈ ನಗರದ MLAಗಳು, MLCಗಳು, MLAಗಳು ಎಲ್ಲ ನಾವು MUDA ಎಕ್ಸಫಿಷಿಯೋ ಮೆಂಬರ್ಸ್ ನಾವು. ಬಟ್ ಇಲ್ಲಿ ಏನಾಗಿದೆ, ಅಲ್ಲಿ ಏನೂ ಗೊತ್ತಾಗಲ್ಲ. MUDA ಯಾವ ಸಬ್ಜೆಕ್ಟು ತರೋದಿಲ್ಲ, ಹೋಗೋದಿಲ್ಲ, ಹೋದ್ಮೇಲೆ ಬರ್ಕೋತಾರೆ ಅವ್ರು ಏನೇನು ಬೇಕೋ ಅದನ್ನು ಕೂಡ.
ಅಲ್ಲೇ ಮೀಟಿಂಗಲ್ಲಿ.
ಹಾಂ, ಮೀಟಿಂಗಲ್ಲಿ ಏನು ಚರ್ಚೆ ಆಗುತ್ತೆ ಅದು ಇಲ್ಲ ನೋಡಿ. ಮತ್ತು ಕೆಲವು ವಿಚಾರಗಳು ಬರೋದೇ ಇಲ್ಲ, ಬಟ್ ಅಲ್ಲಿ ರೆಕಾರ್ಡ್ ಆಗೋಗಿರ್ತವೆ. ಕೆಲವರು MLA MLCಗಳಿದ್ದಾರೆ ಇದಕ್ಕೋಸ್ಕರ ಬೇಕಾದ್ರು. ಸೊ ಹಾಗಾಗಿ ಹಿಂದೆ CIT ಬಿದ್ದಂಥ ಸಂದರ್ಭದಲ್ಲಿ, ದೇವರಾಜ ಅರಸರು ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ಆವತ್ತಿನ ದಿವಸಕ್ಕೆ ಯಾರು ನಮ್ಮ ಡಿ ಲಿಂಗಯ್ಯ ಇದ್ದರು, ಡಿ ಲಿಂಗಯ್ಯನವರು, ಕೆಂಗೇಗೌಡರಿದ್ದರು, ಮನೆ ಮಾದೇಗೌಡ್ರೇ ಹೆಸರಾದಂಥ ಕುಂಬಾರ ಕೊಪ್ಪಲ್ನ ಮಾದೇಗೌಡರಿದ್ದರು, ಲಿಂಗ ನಮ್ಮ ಪುಟ್ಟಯ್ಯನವರಿದ್ದರು, ನಮ್ಮ ಕಾಳಮ್ಮ ಗುಡಿ ಬೀದಿಯವರು, ನಮ್ಮ ಗೋವಿಂದರಾಜು ಅವರಿದ್ದರು. ಅವರೆಲ್ಲ ಭಾಳ ಪ್ರಾಮಾಣಿಕವಾಗಿ ಅವರ ಅಧ್ಯಕ್ಷ ಸ್ಥಾನ ನಿರ್ವಹಿಸಿ ಭಾಳಷ್ಟು ಜನ ಬಡವರಿಗೆ ಸಹಾಯ ಮಾಡಿದಂಥವ್ರು. ಭಾಳಷ್ಟು ಜನ ಬಡವರಿಗೆ ಭಾಳ ಭಾಳ ಸಣ್ಣ ರೇಟಲ್ಲಿ ಮಾದೇಗೌಡರು ಪಾಪ ಮನೆ ಸೈಟು ಎಲ್ಲ ಮಾಡಿಕೊಟ್ರು. ಮನೆ ಮಾದೇಗೌಡರು ಅಂತ LIG, HIG, EWS ಅಂಥೇಳಿ ಎಕನಾಮಿಕಲಿ ವೀಕರ್ ಇವೆಲ್ಲ ಮಾಡಿದಂಥವ್ರು ಅವರು. ಅವರೆಲ್ಲರಿಗೂ ಒಂದು ಕೃತಜ್ಞತೆ ಇವತ್ತು ನಮಗೆ. ಆದರೆ ಇವತ್ತು ಏನಾಗಿದೆ, ಅದರಲ್ಲೂ ಈ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಒಂದು ನಾಚಿಕೆಗೇಡಿನ ಸಂಗತಿ ಅಂತಂದರೆ ಸರ್ಕಾರವೇ ಇದರಲ್ಲಿ ಮುಳುಗೋಗಿದೆ ಅಂತ ಕಡೆ. Byrathi Suresh.